ಪ್ರಿಯ ವೀಕ್ಷಕರೇ, ನೀವು ಎಂದಾದರೂ ಯೋಚಿಸಿದ್ದೀರಾ, ಏಕೆ ದೇವರ ಮಗನಿಗೆ ಯೇಸು ಎಂದೇ ಹೆಸರಿಡಲಾಯಿತು? ಲೂಕ, ಎಲಿಜಾ ಅಥವಾ ಮಾರ್ಕ ಎಂಬ ಇತರ ಪ್ರಮುಖ ಹೆಸರನ್ನು ಏಕೆ ಆರಿಸಲಿಲ್ಲ? ಹೆಸರಿನಲ್ಲಿ ಏನಿದೆ? ಈ ಹೆಸರು ಆತನ ಇಡೀ ಉದ್ದೇಶ ಮತ್ತು ಬ್ರಹ್ಮಾಂಡದ ವಿಮೋಚನೆಯ ರಹಸ್ಯವನ್ನು ಹೇಗೆ ಬಿಚ್ಚಿಡುತ್ತದೆ? ಈ ಹತ್ತು ನಿಮಿಷಗಳಲ್ಲಿ ಯೇಸು ಎಂಬ ಹೆಸರಿನ ದೈವಿಕ ಅರ್ಥ, ಬೈಬಲ್ನಲ್ಲಿ ಹೆಸರಿನ ಮಹತ್ವ ಮತ್ತು ಸ್ವರ್ಗದಲ್ಲಿ ನಮಗಾಗಿ ಕಾಯುತ್ತಿರುವ ಹೊಸ ಆಧ್ಯಾತ್ಮಿಕ ಹೆಸರುಗಳ ಆಳವಾದ ರಹಸ್ಯಗಳನ್ನು ತಿಳಿಯೋಣ. ಕೊನೆಯವರೆಗೂ ನಮ್ಮೊಂದಿಗೆ ಇರಿ. ಪ್ರಶ್ನೆ ಒಂದು: ಯೇಸು ಹೆಸರಿನ ದೈವಿಕ ಅರ್ಥ. ಬೈಬಲ್ ಅನ್ನು ಗಮನಿಸಿದರೆ ದೇವರು ತಾನಾಗಿಯೇ ಈ ಹೆಸರನ್ನು ಆರಿಸಿದ್ದಾನೆ. ಮನುಷ್ಯನ ಆಯ್ಕೆ ಇರಲಿಲ್ಲ. ಮತ್ತಾಯ ಒಂದು ಇಪ್ಪತ್ತೊಂದರಲ್ಲಿ ದೇವದೂತನು ಯೋಸೇಫನಿಗೆ, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕಂದರೆ ಆತನು ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸುವನು ಎಂದು ಹೇಳುತ್ತಾನೆ. ಯೇಸು ಎಂಬ ಹೆಸರು ಹಿಬ್ರುವಿನಲ್ಲಿ ಯೆಶುವಾ ದಿಂದ ಬಂದಿದೆ. ಇದರ ಆಳವಾದ ಅರ್ಥ ಯೆಹೋವನು ರಕ್ಷಕ ಅಥವಾ ಕರ್ತನು ವಿಮೋಚಿಸುತ್ತಾನೆ. ಲೂಕ, ಮಾರ್ಕ, ಎಲಿಜಾ ಹೆಸರುಗಳು ಉತ್ತಮವೇ ಆಗಿದ್ದರೂ ಅವು ರಕ್ಷಣೆ ಎಂಬ ದೇವರ ಮಹಾ ಯೋಜನೆಯನ್ನು ಸಂಪೂರ್ಣವಾಗಿ ಪ್ರತಿನಿಧಿಸುವುದಿಲ್ಲ. ಯೇಸುವಿನ ಹೆಸರು ಆತನ ಪಟ್ಟಾಭಿಷೇಕವಲ್ಲ, ಆತನ ಕಾರ್ಯ, ಆತನ ಹೆಸರು ಆತನ ಅಸ್ತಿತ್ವದ ಸಂಪೂರ್ಣ ಉದ್ದೇಶವಾಗಿದೆ. ಯೇಸು ಕ್ರಿಸ್ತನು ಪ್ರವಾದಿಯಾಗಲು ಬಂದಿದ್ದರೆ ಆತನಿಗೆ ಎಲಿಜಾ, ನನ್ನ ದೇವರು ಯೆಹೋವ ಎಂದು ಹೆಸರಿಡಬಹುದಿತ್ತು. ಆತನು ಕೇವಲ ಶಿಷ್ಯನಾಗಲು ಬಂದಿದ್ದರೆ ಲೂಕ ಅಥವಾ ಮಾರ್ಕ ಹೆಸರಿಡಬಹುದಿತ್ತು. ಆದರೆ ಆತನು ಬರಲು ಕಾರಣ ಒಂದೇ, ವಿಮೋಚನೆ. ಹಾಗಾಗಿ ಆತನ ಹೆಸರು ಆತನನ್ನು ದೇವರ ಮತ್ತು ಮನುಷ್ಯರ ನಡುವಿನ ಸೇತುವೆಯಾಗಿದ್ದಾನೆ ಎಂದು ಸಾರುತ್ತದೆ. ಆತನು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಆತನು ದೈವಿಕ ರಕ್ಷಣೆಯ ಒಂದು ಪ್ರತಿಜ್ಞೆ. ಪ್ರಶ್ನೆ ಎರಡು: ಬೈಬಲಿನಲ್ಲಿ ಹೆಸರಿನ ಮಹತ್ವ ಮತ್ತು ಅಧಿಕಾರ. ಬೈಬಲಿನಲ್ಲಿ ದೇವರು ಒಬ್ಬ ವ್ಯಕ್ತಿಯ ಹೆಸರನ್ನು ಬದಲಾಯಿಸಿದಾಗ ಆತನ ವಿಧಿಯನ್ನೇ ಬದಲಾಯಿಸುತ್ತಾನೆ. ಉದಾಹರಣೆಗೆ ಅಬ್ರಹಾಂ, ಉನ್ನತ ತಂದೆ ನಿಂದ ಅಬ್ರಹಾಂ ಬಹುಜನರಿಗೆ ತಂದೆ. ಯಾಕೋಬ, ಗಂಟು ಬಿದ್ದವನು ನಿಂದ ಇಸ್ರಾಯೇಲ್, ದೇವರೊಂದಿಗೆ ಹೋರಾಡುವವನು. ಸೀಮೋನ ನಿಂದ ಪೇತ್ರ, ಬಂಡೆ. ಯೇಸುವಿನ ಹೆಸರನ್ನು ಬದಲಾಯಿಸಲಾಗಲಿಲ್ಲ, ಆದರೆ ಅದನ್ನು ಮೊದಲಿಗೆ ಆತನ ವಿಮೋಚನೆಯ ಉದ್ದೇಶಕ್ಕೆ ಅನುಗುಣವಾಗಿ ಆಯ್ಕೆ ಮಾಡಲಾಯಿತು. ಆತನ ಹೆಸರು ಆತನನ್ನು ಗುರುತಿಸುವಿಕೆ ಮಾತ್ರವಲ್ಲ, ಆತನಿಗೆ ನೀಡಲಾದ ಅಧಿಕಾರ. ಫಿಲಿಪ್ಪಿ ಎರಡು ಒಂಬತ್ತು ಹನ್ನೊಂದರಲ್ಲಿ ಹೇಳುವಂತೆ, ಆದ ಕಾರಣ ದೇವರು ಆತನನ್ನು ಬಹಳವಾಗಿ ಉನ್ನತ ಕರೆಸಿ ಎಲ್ಲ ಹೆಸರುಗಳಿಗಿಂತಲೂ ಉನ್ನತವಾದ ಹೆಸರನ್ನು ಆತನಿಗೆ ಕೊಟ್ಟನು. ಈ ಹೆಸರಿನ ಅಧಿಕಾರ ಎಷ್ಟು ದೊಡ್ಡದೆಂದರೆ, ಈ ಹೆಸರಿನಲ್ಲಿ ಪ್ರಾರ್ಥಿಸಿದಾಗ ರೋಗಗಳು ವಾಸಿಯಾಗುತ್ತವೆ, ದೆವ್ವಗಳು ಓಡಿಹೋಗುತ್ತವೆ ಮತ್ತು ಪಾಪಗಳು ಕ್ಷಮಿಸಲ್ಪಡುತ್ತವೆ. ಯೇಸು ಕ್ರಿಸ್ತನು ಸ್ವರ್ಗಕ್ಕೆ ಏರಿದಾಗ ಆತನು ತನ್ನ ಹೆಸರಿನಲ್ಲಿ ತನ್ನ ಎಲ್ಲಾ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಪ್ರಶ್ನೆ ಮೂರು: ಆಧ್ಯಾತ್ಮಿಕ ಜೀವನದ ರಹಸ್ಯಗಳು ಮತ್ತು ಸ್ವರ್ಗದ ಹೆಸರು. ಯೇಸು ಕ್ರಿಸ್ತನ ಪ್ರಸ್ತುತ ಹೆಸರು ಎಲ್ಲ ಹೆಸರುಗಳಿಗಿಂತ ಉನ್ನತವಾದುದು. ಆತನು ಕೇವಲ ಯೇಸು ಮಾತ್ರವಲ್ಲ, ಆತನು ರಾಜಾಧಿರಾಜ ಮತ್ತು ಕರ್ತರ ಕರ್ತ, King of King of Kings and Lord of Lords. ಪ್ರಕಟಣೆ ಹತ್ತೊಂಬತ್ತು ಹನ್ನೆರಡರಲ್ಲಿ ಆತನಿಗೆ ಯಾರಿಗೂ ತಿಳಿಯದಿರುವ ರಹಸ್ಯವಾದ ಹೆಸರು ಇದೆ ಎಂದು ಹೇಳುತ್ತದೆ. ಆತನು ಪರಿಪೂರ್ಣವಾಗಿ ದೈವಿಕ ಮತ್ತು ಮಾನವನಾದ ರಕ್ಷಕನಾಗಿದ್ದಾನೆ. ಆತನ ರಹಸ್ಯದ ಹೆಸರು ಆತನ ಅನಂತವಾದ, ಗ್ರಹಿಸಲಾಗದ ದೈವತ್ವವನ್ನು ಪ್ರತಿನಿಧಿಸುತ್ತದೆ. ನೀವು ಎಂದಿಗೂ ಕೇಳಿರದ ಆಧ್ಯಾತ್ಮಿಕ ರಹಸ್ಯ ಇಲ್ಲಿದೆ. ನೀವು ಯೇಸು ಕ್ರಿಸ್ತನನ್ನು ನಂಬಿದಾಗ ದೇವರು ನಿಮಗೆ ಕೇವಲ ಹೊಸ ಆತ್ಮವನ್ನು ನೀಡುವುದಿಲ್ಲ, ನಿಮಗೆ ಸ್ವರ್ಗದಲ್ಲಿ ಒಂದು ಹೊಸ ಹೆಸರನ್ನು ಕೊಡುತ್ತಾನೆ. ಪ್ರಕಟಣೆ ಎರಡು ಹದಿನೇಳು ಹೇಳುತ್ತದೆ, ಜಯಶಾಲಿಗೆ ನಾನು ಮರೆಯಾದ ಮನ್ನಾ ಆಹಾರವನ್ನು ಕೊಡುವೆನು ಮತ್ತು ಒಂದು ಬಿಳಿಯ ಕಲ್ಲನ್ನು ಕೊಡುವೆನು. ಆ ಕಲ್ಲಿನ ಮೇಲೆ ಬರೆದಿರುವ ಹೊಸ ಹೆಸರನ್ನು ಅದನ್ನು ಹೊಂದಿದವನೇ ಹೊರತು ಬೇರೊಬ್ಬನು ತಿಳಿಯನು. ಇದು ದೇವರೊಂದಿಗೆ ನಿಮ್ಮ ವೈಯಕ್ತಿಕ ಮತ್ತು ಅನನ್ಯವಾದ ಸಂಬಂಧವನ್ನು ಪ್ರತಿನಿಧಿಸುತ್ತದೆ. ಸ್ವರ್ಗದಲ್ಲಿ ನಿಮ್ಮ ಹಳೆಯ ಗುರುತು ಹೋಗಿರುತ್ತದೆ ಮತ್ತು ನಿಮಗೆ ದೇವರೊಂದಿಗೆ ಸಂಪೂರ್ಣವಾಗಿ ಹೊಸ ವಿಧಿಯನ್ನು, ಹೊಸ ಅಸ್ತಿತ್ವವನ್ನು ಕೊಡುವ ಹೊಸ ಹೆಸರು ಸಿಗುತ್ತದೆ. ಇದುವೇ ಆಧ್ಯಾತ್ಮಿಕ ಜೀವನದ ಆಳವಾದ ರಹಸ್ಯ. ತೀರ್ಮಾನ ಮತ್ತು ಕರೆ. ಪ್ರಿಯ ಸ್ನೇಹಿತರೆ, ಯೇಸು ಎಂಬುದು ಕೇವಲ ಹೆಸರಲ್ಲ, ಅದು ದೇವರ ರಕ್ಷಣಾ ಯೋಜನೆಯ ಘೋಷಣೆ. ಈ ಹೆಸರು ಆತನ ಮಿಷನ್ ಅಥವಾ ಅಧಿಕಾರ ಮತ್ತು ನಮ್ಮ ರಕ್ಷಣೆಯ ಮೂಲಾಧಾರ. ಆತನು ನಮಗಾಗಿ ತನ್ನ ರಕ್ತವನ್ನು ಸುರಿಸಿ ನಮಗಾಗಿ ಒಂದು ಹೊಸ ಹೆಸರು, ಹೊಸ ವಿಧಿಯನ್ನು ಕಾದಿರಿಸಿದ್ದಾನೆ. ಈಗ ನಾವು ಆತನ ಹೆಸರಿನಲ್ಲಿ ಬದುಕಬೇಕು, ಆತನ ಅಧಿಕಾರವನ್ನು ಬಳಸಬೇಕು. ಈ ಆಳವಾದ ರಹಸ್ಯವು ನಿಮ್ಮ ನಂಬಿಕೆಯನ್ನು ಬಲಪಡಿಸಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಯೇಸುವಿನ ಹೆಸರಿನಲ್ಲಿ ಬಗ್ಗೆ ನಿಮ್ಮ ಆಲೋಚನೆಗಳನ್ನು ಕೆಳಗೆ ಕಮೆಂಟ್ ಮಾಡಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಜೈ ಕ್ರಿಸ್ತ.